ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ. ಬನ್ನಿ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಇದು ಅರಿವೆ ಸೊಪ್ಪು ಅಂದರೆ ಬೀಜಕ್ಕೆ ಬಿಟ್ಟಿದೆ. ಅದು ನೋಡಿ ಎಷ್ಟೊಂದು ಚೆನ್ನಾಗಿ ಬೀಜ ಎಲ್ಲ ರೆಡಿಯಾಗಿದೆ. ಅಂದರೆ ಇದನ್ನು ನಾನೇನು ಬೀಜ ಹಾಕಿ ಬೆಳೆಸಿದ್ದಲ್ಲ, ಇದು ಸೊಪ್ಪು ಇದು ಕುಯ್ಕೊಂಡಂಗೆಲ್ಲ ಬರುತ್ತೆ ನೋಡಿ, ಆ ಥರ ಅರಿವೆ ಸೊಪ್ಪು ಇದು. ಅಂದರೆ ಅರಿವೆ ಸೊಪ್ಪೆಲ್ಲ ಎರಡು ಮೂರು ಥರ ಇದೆ, ಚಿಲ್ಕರ್ವೆ ಮತ್ತು ಅರಿವೆ ಸೊಪ್ಪು ಈ ಥರ ಇದೆ. ಅಂದರೆ ಇದು ನಾವು ಕುಯ್ಕೊಂಡಂಗೆ ಕುಯ್ಕೊಂಡಂಗೆಲ್ಲ ಮತ್ತೆ ಚಿಗುರು ಬರುತ್ತೆ ನೋಡಿ, ಆ ಥರ ಸೊಪ್ಪು. ಅಂದರೆ ಇದನ್ನು ನಾನೇನು ಬೀಜ ಹಾಕ್ಬಿಟ್ಟು ಏನೂ ಹಾಕಿರಲಿಲ್ಲ, ಬೆಳೆಸಿರಲಿಲ್ಲ. ಅಂದರೆ ಇದು ನನಗೆ ಪರಿಚಯದವರೊಬ್ಬರು ಗೆಡ್ಡೆ ತಂದು ಕೊಟ್ಟಿದ್ರು. ಈ ಗೆಡ್ಡೆನ ಹಾಕಿದ್ದೆ, ಅದು ಬೀಜ ಆಗೋಕ್ಕೆ ಅಂತಲೇ ನಾನು ಹಂಗೆ ಬಿಟ್ಟಿದ್ದೆ. ಇದು ನೋಡಿ ಎಷ್ಟೊಂದು ಬೀಜ ಎಲ್ಲ ರೆಡಿಯಾಗಿದೆ. ನಾನು ಗಾರ್ಡನಲ್ಲಿ ಕೆಲಸ ಮಾಡೋವಾಗ ಜಾನಿ ಇಲ್ಲ ಅಂದರೆ ಅದು ಕೆಲಸನೇ ಪೂರ್ತಿ ಆಗೋದೇ ಇಲ್ಲ. ನೋಡಿ, ನಾನು ಎಲ್ಲಿ ಏನು ಕೆಲಸ ಮಾಡ್ತಿರ್ತೀನೋ ಅಲ್ಲಿ ಅವನು ಇರಲೇಬೇಕು ಅವನು. ನೋಡಿ ಅಲ್ಲಿ ನಾನು ಅದು ಸೊಪ್ಪು ಬೀಜ ಆಗಿರೋದೆಲ್ಲ ಅದು ಕಟ್ ಮಾಡ್ತಾ ಇದ್ದೀನಿ. ನೋಡಿ ಅಲ್ಲಿ ಅವನು ಬಂದು ಅಲ್ಲಿ ನಿಂತಿದ್ದಾನೆ. ಇವಾಗ ಅವನಿಗೇನಾದರೂ ಒಂದು ಕಡ್ಡಿ ನಾನು ಕೊಡಬೇಕು. ಅವನು ಅಲ್ಲಿ ಆ ಕಡ್ಡಿ ಹಿಡ್ಕೊಂಡು ಆಟ ಆಡೋಕ್ಕೆ ಕೊಟ್ರೇ ಅವ್ನು ಹೋಗೋದು, ಇಲ್ಲಾಂದರೆ ಹೋಗಲ್ಲ. ನೋಡಿ ಒಂದು ಕಡ್ಡಿ ಕೊಟ್ಟೆ, ಅವನು ಹೋದ. ಈ ಸೊಪ್ಪು ಸಾಂಬಾರಿಗಂತೂ ತುಂಬಾ ಚೆನ್ನಾಗಾಗುತ್ತೆ. ಮತ್ತು ಇದನ್ನು ಗೆಡ್ಡೆನೂ ಅಷ್ಟೇ, ಈ ಸೊಪ್ಪಿನ ಗೆಡ್ಡೆ ಇರುತ್ತಲ್ಲ, ಆ ಗೆಡ್ಡೆನೂ ಪಲ್ಯ ಮಾಡ್ತಾರೆ, ತುಂಬಾ ಚೆನ್ನಾಗಿರುತ್ತೆ. ನೋಡಿ ಈ ಥರ ಒಂದೊಂದು ಒಂದು ಗೆಡ್ಡೆ ಹಾಕಿದ್ರೂ ಸಾಕು, ತುಂಬ ಚೆನ್ನಾಗಿ ಬೀಜನೂ ರೆಡಿ ಆಗುತ್ತೆ, ಮತ್ತು ನಾವು ಸೊಪ್ಪನ್ನು ಸಹ ಬೆಳ್ಕೋಬೋದು. ನೋಡಿ ಇವಾಗ ಇಷ್ಟೊಂದೆಲ್ಲ ಆಗಿದೆ, ಅಂದರೆ ತುಂಬ ಬೀಜ ಆಗಿದೆ ಇದರಲ್ಲಿ. ಅಂದರೆ ನಾನು ಸ್ವಲ್ಪ ಇದನ್ನು ಕಟ್ ಮಾಡೋದು ಲೇಟ್ ಮಾಡಿಬಿಟ್ಟೆ, ಹಾಗಾಗಿ ಅದರೊಳಗೇ ಎಲ್ಲ ಉದುರೋಗ್ಬಿಟ್ಟೈತೆ. ಅಂದರೆ ಪಾಟ್ ಇದೆಯಲ್ಲ, ಆ ಪಾಟ್ ಒಳಗಡೆನೆ ಎಲ್ಲ ಉದುರೋಗಿದೆ. ಸೊಪ್ಪಿನ ಬೀಜ ಆಗಲಿ ತರಕಾರಿ ಬೀಜ ಆಗಲಿ ನಾವು ಆರಾಮಾಗಿ ಮಾಡ್ಕೋಬೋದು. ಈಗ ನಾವು ಒಂದು ಸತಿ ತಗೊಬಂದು ಹಾಕೊಂತು ಅಂದರೆ ನಾವೇ ಗಾರ್ಡನಲ್ಲಿ ಬೀಜ ಎಲ್ಲ ರೆಡಿ ಮಾಡ್ಕೋಬೋದು. ಸೊಪ್ಪಿನ ಬೀಜ, ತರಕಾರಿ ಬೀಜ ಇದೆಲ್ಲನೂ ಸಹ ನಾವು ರೆಡಿ ಮಾಡ್ಕೋಬೋದು. ನೋಡಿ ಇದು ಗೆಡ್ಡೆ ಇರುತ್ತಲ್ಲ, ಸೊಪ್ಪಿನ ಗೆಡ್ಡೆ, ಅದನ್ನು ಪಲ್ಯ ಮಾಡ್ತಾರೆ, ತುಂಬಾ ಚೆನ್ನಾಗಿರುತ್ತೆ ಪಲ್ಯ ಅಂತೂ. ಅಂದರೆ ನಾನು ಅದು ಮೇಲ್ಗಡೆ ಅದು ತೆನೆ ತೆನೆ ಮಾತ್ರ ಕಟ್ ಮಾಡಿದ್ದೀನಿ, ಅದು ಕೆಳಗಡೆ ಗೆಡ್ಡೆ ಎಲ್ಲ ಇರುತ್ತಲ್ಲ, ಅದು ಗೆಡ್ಡೆ ಏನು ಕಟ್ ಮಾಡಿಲ್ಲ. ನೋಡಿ ಈ ಥರ ಹಂಗೆ ತೆನೆ ಎಲ್ಲನೂ ಕಟ್ ಮಾಡಿದ್ದೀನಿ. ಅದರಲ್ಲೂ ಇವಾಗ ಬಿಸಿಲು ಬೇರೆ ಇಲ್ಲ, ಇದು ಒಣಗಿಸೋದೇ ಕಷ್ಟ. ನೀವು ಈ ಥರ ಸೊಪ್ಪಿನ ಬೀಜ ಮತ್ತು ತರಕಾರಿ ಬೀಜ ಏನಾದರೂ ರೆಡಿ ಮಾಡ್ಕೋಬೇಕು ಅಂದರೆ ಈ ಟೈಮಲ್ಲೆಲ್ಲ ಮಾಡ್ಕೊಳಕ್ಕೆ ಹೋಗಬೇಡಿ. ಅಂದರೆ ಬೇಸಿಗೆ ಟೈಮಲ್ಲೇ ಈ ಥರ ತರಕಾರಿ ಬೀಜ ಎಲ್ಲ ರೆಡಿ ಮಾಡ್ಕೊಳೋದಕ್ಕೆ ಬೆಸ್ಟ್ ಟೈಮ್ ಅಂತಲೇ ಹೇಳ್ಬೋದು. ನಾನು ಅದನ್ನು ಕಟ್ ಮಾಡಿ ಇಟ್ಟಿದ್ದೀನಿ. ಅಂದರೆ ಇದು ಅರಿವೆ ಸೊಪ್ಪನ್ನು ಸಹ ಕಟ್ ಮಾಡಿ ಇಟ್ಟಿದ್ದೀನಿ, ಮತ್ತು ಪಾಲಕ್ ಸೊಪ್ಪು, ಮತ್ತು ಚಿಲ್ಕರ್ವೆ ಸೊಪ್ಪು, ಇಷ್ಟು ಸೊಪ್ಪು ಬೀಜ ಆಗಿತ್ತು, ಅದೆಲ್ಲನೂ ಕಟ್ ಮಾಡಿ ಇಟ್ಟಿದ್ದೀನಿ. ಈಗ ಬಿಸಿಲೇ ಇಲ್ಲ, ಅದು ಒಣಗಿಸೋದೇ ಒಂದು ಸಮಸ್ಯೆ ಆಗ್ಬಿಟ್ಟೈತೆ. ನಾನು ಸ್ವಲ್ಪ ಹೊತ್ತು ಬಿಸಿಲು ಬಂದಾಗ ಬಿಸಿಲಲ್ಲಿಡೋದು, ಮತ್ತೆ ತ ಮಳೆ ಬಂದಾಗ ಮತ್ತೆ ಒಳಗಡೆ ತಗೊಬಂದು ಇಟ್ಕೊಳೋದು, ಇದೇ ಥರನೇ ಸಮಸ್ಯೆ ಆಗ್ತಾಯಿದೆ. ಅದಕ್ಕೆ ನಾನು ನಿಮಗೆ ಒತ್ತಿ ಒತ್ತಿ ಹೇಳ್ತಾ ಇರೋದು, ಈ ಟೈಮಲ್ಲಿ ಯಾವುದೇ ಕಾರಣಕ್ಕೂ ಬೀಜ ಎಲ್ಲ ರೆಡಿ ಮಾಡ್ಕೊಳಕ್ಕೆ ಹೋಗಬೇಡಿ. ಬೇಸಿಗೆನಲ್ಲಿ ಏಪ್ರಿಲ್ ಮೇ ತಿಂಗಳಲ್ಲಿ, ಮಾರ್ಚಿಯಿಂದನೇ ಸ್ಟಾರ್ಟು, ಆ ಟೈಮಲ್ಲಿ ನೀವು ಬೀಜ ಎಲ್ಲ ರೆಡಿ ಮಾಡ್ಕೋಬೋದು. ಈ ಟೈಮಲ್ಲೆಲ್ಲ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ, ಯಾಕೆ ಅಂದರೆ ಅದು ಒಣಗೋದಿಲ್ಲ, ಸುಮ್ಮನೆ ಚೆನ್ನಾಗಿ ಬೀಜನೂ ಸಹ ಬರೋದಿಲ್ಲ. ಅದರಲ್ಲೂ ತರಕಾರಿ ಬೀಜ ಮತ್ತು ಈ ಸೊಪ್ಪಿನ ಬೀಜನ ನಾವು ರೆಡಿ ಮಾಡೋದು ಅಂದರೆ ತುಂಬಾ ಲೇಟ್ ಆಗುತ್ತೆ ಇದು. ಈ ಟೈಮಲ್ಲೆಲ್ಲ ರೆಡಿ ಮಾಡ್ಕೊಳಕ್ಕೆ ಹೋಗಬೇಡಿ, ಬೇಸಿಗೆ ಟೈಮಲ್ಲಿ ರೆಡಿ ಮಾಡ್ಕೊಳ್ಳಿ. ನೋಡಿ, ಇವಾಗ ನಾನು ಅದು ಕಟ್ ಮಾಡಿ ಎಲ್ಲ ಒಣಗ್ಸೋಕೆ ಇಟ್ಟಿದ್ದೀನಿ ನೋಡಿ. ಅಂದರೆ ಸುಮಾರು ಒಂದು ವಾರದ ಮೇಲಾಗಿದೆ ಇದು ನಾನು ಕಟ್ ಮಾಡಿ ಇಟ್ಟಿರೋದು. ನೋಡಿ, ಇನ್ನೂ ಒಣಗೇ ಇಲ್ಲ. ಈ ಜಾನಿ ಅದು ಅದು ಜ್ಯೂಸ್ ಮುಚ್ಚಳ ಎಲ್ಲ ತಗೊಂಡೋಗಿ ಕಚ್ಚಿ ಕಚ್ಚಿ ಅದ್ರಲ್ಲಿ ಹಾಕಿದ್ದಾನೆ ನೋಡಿ. ಇದು ಪಾಲಕ್ ಸೊಪ್ಪಿನ ಬೀಜ, ಇದನ್ನು ಅಷ್ಟೇ ಅದು ಕಟ್ ಮಾಡಿ ಒಣಗಕ್ಕೆ ಇಟ್ಟಿದ್ದೀನಿ. ಇದು ಚಿಲ್ಕರ್ವೆ ಸೊಪ್ಪು. ಅಂದರೆ ಇದರಲ್ಲಿ ನಾನು ಮೂರು ಥರದ ಸೊಪ್ಪನ್ನ ಸಪ್ರೇಟ್ ಸಪ್ರೇಟು ಇಟ್ಟಿದ್ದೀನಿ. ಅದು ಬೀಜ ರೆಡಿಯಾಗಿತ್ತು, ಅದು ಒಣಗಬೇಕಲ್ಲ ಅಂತ ನಾನು ಹಂಗೆ ಇಟ್ಟಿದ್ದೀನಿ. ಇದ್ರ ಜೊತೆಯಲ್ಲಿ ಸ್ವಲ್ಪ ನಾನು ಡೇರೆ ಹೂವಿನ ಗಿಡನ ಕ್ಲೀನ್ ಮಾಡ್ತಾ ಇದ್ದೀನಿ. ಅಂದರೆ ನಾನು ಈ ಗಿಡಗಳನ್ನ ನಾನು ಮೂವತ್ತು ರೂಪಾಯಿ ಕೊಟ್ಟು ತಗೊಬಂದಿದ್ದು ಒಂದು ನರ್ಸರಿನಲ್ಲಿ. ಹಾಗಾಗಿ ನೋಡಿ, ಇವತ್ತು ಇದನ್ನೆಲ್ಲ ಕ್ಲೀನ್ ಮಾಡಿ ಅದು ಒಣಗೋಗಿರೋ ಎಲೆ ಎಲ್ಲ ಇರುತ್ತಲ್ಲ ಅದನ್ನೆಲ್ಲ ಕ್ಲೀನ್ ಮಾಡಿ ಮತ್ತು ಸ್ವಲ್ಪ ಮಣ್ಣು ಲೂಸ್ ಮಾಡಿ ಅದಕ್ಕೊಂದು ಕೋಲ್ ಏನಾದರೂ ಸಪೋರ್ಟಾಗಿ ಕೊಟ್ಬಿಟ್ಟು ಅದಕ್ಕೆ ಕಟ್ಟೋಣ ಅಂತ ರೆಡಿ ಮಾಡ್ತಾ ಇದ್ದೀನಿ. ಗಾರ್ಡನ್ನಲ್ಲಿ ಕೆಲಸ ಇಲ್ಲ ಅನ್ನೋ ಥರ ದಿವಸನೇ ಇಲ್ಲ, ಏನಾದರೂ ಒಂದೊಂದು ಕೆಲಸಗಳಂತೂ ಇದ್ದೇ ಇರುತ್ತೆ. ನೋಡಿ, ಇವಾಗ ಅದು ನೋಡಿ ಯಾವ ಥರ ಆಗಿದೆ, ಎಲೆ ಎಲ್ಲ ಒಣಗೋಗ್ಬಿಟ್ಟು ಅದು ರೆಂಬೆ ಎಲ್ಲ ಕೆಳಗಡೆ ಒಂಥರ ಜೋತ್ ಬಿದ್ದಂಗೆ ಆಗಿದೆ ನೋಡಿ. ಫಸ್ಟ್ ಒಂದು ಸತಿ ನಾನು ಅದನ್ನು ದಾರ ಕಟ್ಟಿದ್ದೆ, ಆದರೂ ಅದು ನಿಂತಿಲ್ಲ, ಗಾಳಿ ತುಂಬ ಗಾಳಿ ಇವಾಗ. ಹಂಗಾಗಿ ಎಲ್ಲ ಅದು ಎಲೆ ಎಲ್ಲ ಒಣಗೋದಂಗಾಗಿ ಮತ್ತು ಎಲ್ಲ ಬಗ್ಗೋದಂಗಾಗಿತ್ತು. ಹಂಗಾಗಿ ಇವತ್ತು ನಾನು ಅದನ್ನು ಸ್ವಲ್ಪ ಕ್ಲೀನ್ ಮಾಡೋಣ, ನಿಮಗೂ ಸಹ ಅದನ್ನು ತೋರಿಸೋಣ ಅಂದ್ಬಿಟ್ಟು ನಾನು ಕ್ಲೀನ್ ಮಾಡ್ತಾ ಇದ್ದೀನಿ. ಅಂದರೆ ಇವಾಗ ಡೇರೆ ಹೂವಿನ ಗಿಡ ಎಲ್ಲ ಸೀಸನ್ ಅಲ್ವಾ, ಇವಾಗ ಸಿಗುತ್ತೆ, ಎಲ್ಲ ನರ್ಸರಿಗಳಲ್ಲೂ ಸಿಗುತ್ತೆ. ಅಂದರೆ ಯಾವ ನರ್ಸರಿನಲ್ಲಿ ಕಡಿಮೆ ಇರುತ್ತೆ ನೋಡಿ ತೊಗೊಂಬಂದು ಹಾಕೊಳ್ಳಿ. ಅಂದರೆ ನಾನು ದೊಡ್ಡಾಲದ ಮರಕ್ಕೆ ಹೋದಾಗ ಅಂದರೆ ಅದು ಒಂದು ವೀಡಿಯೋನೂ ಸಹ ನಾನು ಹಾಕಿದ್ದೀನಿ ಮೂವತ್ತು ರೂಪಾಯಿ ಅಂತ. ನನಗೆ ಸ್ವಲ್ಪ ಕಡಿಮೆ ರೇಟಲ್ಲೇ ಸಿಕ್ತು. ಹಾಗಾಗಿ ನಾನು ಒಂದು ಮೂರು ನಾಲ್ಕು ಗಿಡ ತೊಗೊಬಂದಿದ್ದೀನಿ. ನೋಡಿ, ಎಲ್ಲನೂ ಚೆನ್ನಾಗೇ ಬಂದಿದೆ. ಅಂದರೆ ನಾನು ಅದನ್ನು ರೀಪಾಟ್ ಮಾಡೋದೇನು ತೋರಿಸಿಲ್ಲ, ಅದು ಇನ್ನೇನು ತೋರಿಸೋದು ಅಂತ ತೋರಿಸಿರ್ಲಿಲ್ಲ. ಅದು ರೀಪಾಟ್ ಮಾಡಿ ತುಂಬ ದಿನವೇ ಆಗಿತ್ತು. ಇವಾಗ ಅದರಲ್ಲಿ ಮೊಗ್ಗೆಲ್ಲನೂ ಸ್ಟಾರ್ಟ್ ಆಗಿದೆ. ಹಾಗಾಗಿ ನಾನು ಅದನ್ನು ಸ್ವಲ್ಪ ಕ್ಲೀನ್ ಮಾಡ ಕ್ಲೀನ್ ಮಾಡಿ ಅದು ಮಣ್ಣೆಲ್ಲ ಸ್ವಲ್ಪ ಲೂಸ್ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಅದು ಗೊಬ್ಬರ ಕೊಟ್ಟಿದ್ದೆ, ಅದು ವಿಡಿಯೋ ಮಿಸ್ ಆಗಿದೆ. ಯಾಕೆಂದರೆ ನನ್ನ ಫೋನು ಹ್ಯಾಂಗ್ ಆಗ್ತಾನೆ ಇರುತ್ತೆ. ಅದು ಹ್ಯಾಂಗ್ ಆದಾಗ ನಾನು ವೀಡಿಯೋಗಳು ಡಿಲೀಟ್ ಮಾಡೋವಾಗ ಅದು ವೀಡಿಯೋ ಮಿಸ್ ಆಗಿಬಿಟ್ಟೈತೆ. ಅಂದರೆ ನೀವು ಇದಕ್ಕೆ ಕುರಿ ಗೊಬ್ಬರನಾದರೂ ಕೊಡ್ಬೋದು, ಇಲ್ಲ ವರ್ಮಿ ಕಾಂಪೋಸ್ಟು ಮತ್ತು ಇದು ಹಸುವಿನ ಗೊಬ್ಬರ ಯಾವುದಾದ್ರೂ ಪರವಾಗಿಲ್ಲ ಕೊಡಿ. ನಾನು ಇದಕ್ಕೆ ಕುರಿ ಗೊಬ್ಬರ ಕೊಟ್ಟಿದ್ದೆ, ಅದು ವೀಡಿಯೋ ಎಲ್ಲ ಮಿಸ್ ಆಗಿಬಿಟ್ಟೈತೆ. ಮೊನ್ನೆನೂ ಒಂದು ವ್ಯೂವರ್ಸ್ ಒಬ್ಬರು ಬಂದಿದ್ದರು ಕನಕಪುರದಿಂದ ಅಂತ, ಆ ವಿಡಿಯೋನೂ ಹಾಕಿದ್ದೆ. ಅದನ್ನು ಹಂಗೆ ಹ್ಯಾಂಗ್ ಆಗ್ಬಿಟ್ಟಿದೆ, ಅದು ಫುಲ್ಲು ಬ್ಲರ್ರಾಗಿ ಕಾಣಿಸ್ತಿದೆಯಂತೆ, ಬರೀ ವಾಯ್ಸ್ ಮಾತ್ರ ಕೇಳಿಸ್ತಾ ಇದೆ, ಏನು ಕಾಣಿಸ್ತಾನೆ ಇಲ್ಲ ಅಂತ ನನಗೆ ಪವಿತ್ರ ಅನ್ನೋರೊಬ್ಬರು ಪಾಪ ಫೋನ್ ಮಾಡಿ ನನಗೆ ಹೇಳಿದರು. ಅವ್ರು ಇನ್ನೂ ಬಂದಿಲ್ಲ ನನ್ನ ಗಾರ್ಡನ್ ನೋಡೋದಕ್ಕೆ. ಅಂದರೆ ಅವರು ಇಂದ್ರಮ್ಮ ಅವ್ರ ಮನೆಗೆ ಹೋಗಿದ್ರಲ್ಲ, ಆವಾಗ ಅವರು ನಂಬರ್ ಕೊಟ್ಟಿದ್ರಂತೆ. ಪಾಪ ಅವರು ನನಗೆ ಫೋನ್ ಮಾಡಿ ಹೇಳಿದ್ರು, ಅದು ವಿಡಿಯೋ ಸರಿಗೆ ಬರ್ತಾ ಇಲ್ಲ ನೋಡಿ ಚೆಕ್ ಮಾಡಿ ಅಂತ. ಅವ್ರು ಫೋನ್ ಮಾಡಿ ಹೇಳಿದ ಮೇಲೆ ನಾನು ಅವತ್ತು ಆ ವಿಡಿಯೋ ಚೆಕ್ ಮಾಡಿ ಮತ್ತೆ ಅದನ್ನು ಡಿಲೀಟ್ ಮಾಡಿ ಮತ್ತೆ ಇನ್ನೊಂದು ಸತಿ ನಾನು ಅದನ್ನು ರೆಡಿ ಮಾಡಿ ಅಪ್ಲೋಡ್ ಮಾಡಿದೆ. ಈ ಥರ ಸಮಸ್ಯೆ ಆಗುತ್ತೆ, ಏನು ಮಾಡೋಕ್ಕಾಗೋದಿಲ್ಲ.
ಹಂಗಾಗಿ ನಾನು ಯಾತಕ್ಕೆ ಈ ವಿಷಯ ಹೇಳಿದೆ ಅಂದರೆ, ಇದು ಡೇರೆ ಗಿಡಕ್ಕೆ ಕ್ಲೀನ್ ಮಾಡಿ ಗೊಬ್ಬರ ಕೊಡ್ತಿದ್ನಲ್ಲ, ಆ ವಿಷಯಕ್ಕೆ ನಾನು ಹೇಳಿದ್ದೀನಿ ಅಷ್ಟೇ, ಏನು ಅನ್ಕೋಬೇಡಿ. ಅಂದರೆ ಅದು ಗೊಬ್ಬರ ಕೊಟ್ಟಿದ್ದ ವಿಡಿಯೋ ಮಿಸ್ ಆಗಿದೆ ಅನ್ನೋದಕ್ಕೋಸ್ಕರ ನಾನು ಆ ವಿಷಯ ಹೇಳಿದೆ. ನೋಡಿ, ಇದು ಎಲ್ಲನೂ ಒಣಗೋಗಿರೋ ಎಲೆ ಎಲ್ಲನೂ ಕ್ಲೀನ್ ಮಾಡಬೇಕು. ನೋಡಿ, ಅಲ್ಲಿ ಹೆಂಗೆ ಎಲ್ಲ ಬಕ್ಕೊಂಡಿದೆ ನೋಡಿ ಗಾಳಿಗೆ. ಅದಕ್ಕೆ ಅಂತಲೇ ಇವತ್ತು ನಾನು ಅದೆಲ್ಲ ಕ್ಲೀನ್ ಮಾಡಿಬಿಟ್ಟು ಅದು ಒಂದು ಕೋಲ್ ಸಪೋರ್ಟ್ ಕೊಟ್ಬಿಟ್ಟು ಅದು ಕಟ್ಟೋಣ ಅಂತ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ತಾ ಇದ್ದೀನಿ. ನೋಡಿ, ಅದು ಒಣಗೋಗಿರೋದನ್ನು ಅಷ್ಟೇ ಕಟ್ ಮಾಡಿ ತೆಗೆದಾಕಿದ್ದೀನಿ. ನೋಡಿ, ಈ ಥರ ಒಂದು ಯಾವುದಾದ್ರೂ ಒಂದು ವೇಸ್ಟ್ ಏನಾದರೂ ಕೋಲಿದ್ದೇ ಇರುತ್ತಲ್ಲ, ಅದನ್ನು ಒಂದು ಸಪೋರ್ಟಿಗೆ ಕಟ್ ಕೊಟ್ಬಿಟ್ಟು ಒಂದು ದಾರ ಹಾಕಿ ಕಟ್ತು ಅಂದರೆ ಅದ್ರ ಪಾಡಿಗೆ ಅದು ಹೂ ಬಿಡುತ್ತೆ. ಈ ಡೇರೆ ಗಿಡಕ್ಕೇನು ಹೆಚ್ಚು ಕೇರ್ ಮಾಡೋ ಅಂಥದ್ದು ಏನೂ ಇರೋದಿಲ್ಲ. ನಾವು ಒಂದ್ಸತಿ ಇದಕ್ಕೆ ಗೊಬ್ಬರ ಕೊಟ್ಟು ಸ್ವಲ್ಪ ಈ ಥರ ಮಣ್ಣೆಲ್ಲ ಲೂಸ್ ಮಾಡಿ ಬಿಡ್ತು ಅಂದರೆ ಅದ್ರ ಪಾಡಿಗೆ ಅದು ಹೂ ಬಿಡ್ತಾನೆ ಇರುತ್ತೆ. ಅಂದರೆ ಇದು ವರ್ಷಕ್ಕೆ ಒಂದ್ಸತಿ ಅಷ್ಟೇ ಹೂ ಬಿಡೋದು ಈ ಡೇರೆ ಗಿಡ. ಹಂಗಾಗಿ ನನಗೇನು ಹೆಚ್ಚು ಇಷ್ಟ ಆಗೋದಿಲ್ಲ. ಯಾಕೆ ಅಂದರೆ ಅದು ನೋಡೋಕೆ ತುಂಬ ಚೆನ್ನಾಗಿರುತ್ತಲ್ಲ ಅಂದ್ಬಿಟ್ಟು, ಅದರಲ್ಲೂ ನನಗೆ ನರ್ಸರಿನಲ್ಲಿ ಕಡಿಮೆ ರೇಟಿಗೆ ಸಿಕ್ತಲ್ಲ ಅಂತ ನಾನು ತಗೊಬಂದಿದ್ದಷ್ಟೇ. ಈ ಡೇರೆ ಹೂವು ವರ್ಷಕ್ಕೊಂದ್ಸತಿ ಬಿಟ್ರೂ ನೋಡೋಕೆ ತುಂಬಾ ಚೆನ್ನಾಗಿರುತ್ತೆ. ನನ್ನ ಗಾರ್ಡನಲ್ಲಿ ಒಂದು ನಾಲ್ಕು ಗಿಡಗಳಿದೆ. ಈ ಡೇರೆ ಗಿಡದಲ್ಲಿ ತುಂಬ ಉದ್ದ ಬೆಳ್ಕೊಂಡೋಗುತ್ತೆ ನೋಡಿ, ಆ ಥರನೂ ಇರುತ್ತೆ. ಮತ್ತು ಚಿಕ್ಕ ಚಿಕ್ಕ ಗಿಡದಲ್ಲೂ ಹೂ ಬಿಡುತ್ತಲ್ಲ, ಆ ಥರನೂ ಇರುತ್ತೆ. ಅಂದರೆ ಇದು ಸ್ವಲ್ಪ ಉದ್ದ ಬೆಳ್ಕೊಂಡೋಗುತ್ತಲ್ಲ, ಆ ಥರ ಡೇರೆ ಗಿಡ ಇದು. ಅಂದರೆ ಇನ್ನೂ ಚಿಕ್ಕ ಗಿಡದಲ್ಲೇ ಹೂ ಬಿಡುತ್ತೆ ನೋಡಿ, ಅದನ್ನು ಸಹ ಚೆನ್ನಾಗಿರುತ್ತೆ. ಅಂದರೆ ಇವಾಗ ಸೀಸನ್ ಅಲ್ವಾ, ನರ್ಸರಿಗಳಲ್ಲಿ ಎಲ್ಲ ನರ್ಸರಿನಲ್ಲೂ ಸಿಗುತ್ತೆ. ನೀವು ಡೇರೆ ಹೂವು ಇಷ್ಟಪಡೋ ಅಂಥವ್ರಿತ್ತು ಅಂದರೆ ತಂದು ಹಾಕೋಬಹುದು. ಅದರಲ್ಲಿ ಮೊಗ್ಗುನು ಸಹ ಸ್ಟಾರ್ಟ್ ಆಗಿದೆ. ಹಾಗಾಗಿ ನಾನು ಅದನ್ನೆಲ್ಲನೂ ಕ್ಲೀನ್ ಮಾಡ್ತಾ ಇದ್ದೀನಿ. ಅಂದರೆ ಚೆನ್ನಾಗಿ ಬಂದಿದ್ದಾವೆ ಹೆಲ್ದಿಯಾಗಿನೂ. ಅಂದರೆ ನೀವು ಅದನ್ನು ಕೋಲು ಸಪೋರ್ಟ್ ಕೊಡ್ತೀರಲ್ಲ, ಆವಾಗ ಸ್ವಲ್ಪ ನೋಡ್ಕೊಳ್ಳಿ. ಅದು ಗೆಡ್ಡೆ ಇರುತ್ತಲ್ಲ, ಅದು ಗೆಡ್ಡೆಗೆ ಏನಾದರೂ ಆ ಕೋಲಿಂದ ಟಚ್ ಆಯಿತು ಅಂದರೆ ಅದು ಗೆಡ್ಡೆ ಕೊಳ್ತೋಗ್ಬಿಡುತ್ತೆ, ಅದು ಡ್ಯಾಮೇಜ್ ಆದಂಗೆ ಆಗ್ಬಿಡುತ್ತೆ ಆವಾಗ ಗೆಡ್ಡೆ. ಆವಾಗ ಅದು ಕೊಳ್ತೋಗೋ ಚಾನ್ಸು ಇರುತ್ತೆ. ಅಂದರೆ ನೋಡ್ಕೊಂಡು ಹುಷಾರಾಗಿ ಅದನ್ನು ಸಪೋರ್ಟ್ ಕೊಡಿ. ಚಾನಲ್ ಶುರು ಮಾಡೋದಕ್ಕಿಂತ ಮುಂಚೆನೇ ನನ್ನ ಗಾರ್ಡನಲ್ಲಿ ಇತ್ತು ಒಂದು ಕಲ್ಲರು ಡೇರೆ ಹೂವು, ಅದು ಹೋಯ್ತು. ಹಾಗಾಗಿ ನಾನು ಮತ್ತೇನು ತಗೊಂಬಂದಿರಲಿಲ್ಲ. ಇದು ಸ್ವಲ್ಪ ಕಡಿಮೆ ರೇಟಿಗೆ ಸಿಕ್ತಲ್ಲ ಅಂತ ತಗೊಂಬಂದೆ ಅಷ್ಟೇ. ಇದಕ್ಕೂ ಅಷ್ಟೇ ನೀರು ಜಾಸ್ತಿ ಆಯಿತು ಅಂದರೆ ಗೆಡ್ಡೆಗಳೆಲ್ಲ ಕೊಳ್ತೋಗುತ್ತೆ. ಜಾಸ್ತಿ ಮಳೆ ನೀರು ಬೀಳೋ ತನಕನೂ ಸಹ ಇಡಬಾರ್ದು ಇದು. ಈ ಜೋರು ಮಳೆ ಬರುತ್ತೆ ನೋಡಿ, ಅಂಥ ಟೈಮಲ್ಲಿ ಇದನ್ನು ಜಾಸ್ತಿ ನೀರು ಬೀಳದೆ ಇರೋವಂಥ ಜಾಗದಲ್ಲಿ ಎತ್ತಿಡಬೇಕು. ಯಾಕೆಂದರೆ ಜಾಸ್ತಿ ಮಳೆ ಬಂದಾಗ ಅದು ಜಾ ನೀರು ಬಿದ್ದು ಬಿದ್ದು ಅದು ಗೆಡ್ಡೆ ಎಲ್ಲ ಕೊಳ್ತೋಗ್ಬಿಡುತ್ತೆ, ಚೆನ್ನಾಗಿ ಬರೋದಿಲ್ಲ ಈ ಡೇರೆ ಹೂವಿನ ಗಿಡ. ಜಾನಿ ನೋಡಿ ಅಲ್ಲಿ ಮೇಲ್ಗಡೆ ಟೆರೆಸ್ ಮೇಲೆ ಅಲ್ಲಿ ಹುಡುಗರು ಬರ್ತಾರೆ ಟ್ಯೂಷನ್ಗೆ. ಆ ಹುಡುಗರಿಗೆಲ್ಲ ಆವಾಜ್ ಹಾಕ್ಬಿಟ್ಟು ಬಂದು ಮಂಚದ ಮೇಲೆ ಯಾವ ರೀತಿ ಮಲಗಿದ್ದಾನೆ ನೋಡಿ, ಹೆಂಗೆ ಸೈಲೆಂಟಾಗಿ ಹೋಗಿ ಮಲ್ಕೊಂಡಿದ್ದಾನೆ. ನಾನು ಹೋಗಿ ನೋಡಿದ ತಕ್ಷಣವೇ ಸಡನ್ನಾಗಿ ಎದ್ದೇಳ್ತಾನೆ ನೋಡಿ. ಅವ್ನು ಮಲಗಿರೋ ಸ್ಟೈಲ್ ನೋಡಿ, ದಿಮ್ಮೇಲೆ ತಲೆ ಹಾಕೊಂಡು ನೋಡಿ. ನಾನು ಹೋಗಿದ ತಕ್ಷಣವೇ ಎದ್ದು ಬಂದ್ಬಿಟ್ಟ. ಆಮೇಲೆ ಸ್ನಾನ ಮಾಡಿಸ್ದೆ ಅವನಿಗೆ. ನೋಡಿ, ಸ್ನಾನ ಮಾಡ್ಕೊಂಡು ಫ್ರೆಶ್ ಆಗಿ ಕುಂಕುಮ ಎಲ್ಲ ಇಟ್ಕೊಂಡು ನಿಂತಿದ್ದಾನೆ. ಫಸ್ಟೆಲ್ಲ ಅವನಿಗೆ ಸ್ನಾನ ಮಾಡ್ಸೋಕ್ಕೆ ಅಂದರೆ ತುಂಬ ಹಠ ಮಾಡೋನು, ಇವಾಗ ಸೈಲೆಂಟಾಗಿ ಇರ್ತಾನೆ.
ನಾನು ಇವನನ್ನು ಏನಕ್ಕೂ ಅಬ್ಜೆಕ್ಷನ್ ಮಾಡಲ್ಲ. ಅವನು ರೂಮಲ್ಲಿ ಹೋಗಿ ಮಲ್ಕೊಂಡ್ರು ನಾನೇನು ಅವ್ನಿಗೆ ಇದು ಮಾಡೋದಿಲ್ಲ. ಅವ್ನಿಗಿಷ್ಟ ಎಲ್ಲಿ ಬ ಮಲ್ಕೋತಾನೋ ಅಲ್ಲಿ ಬಿಟ್ಬಿಡ್ತೀನಿ ನಾನು. ಅಂದರೆ ಇವನನ್ನು ನಾನು ನನ್ನ ಮಗನಿಗಿನ್ನ ಹೆಚ್ಚಾಗಿ ನಾನು ನೋಡ್ತಿದ್ದೀನಿ ಜಾನಿನ. ಯಾಕೆ ಅಂದರೆ ಅವನು ನನ್ನ ಗಾರ್ಡನಲ್ಲಿ ಇರುವಾಗೆಲ್ಲ ನಾನು ಒಂದು ಸೆಕೆಂಡು ಬಿಟ್ಟಿರೋದಿಲ್ಲ. ಹಂಗಾಗಿ ನನಗೆ ಪಾಪ ಅವನು ಮ ಹೋಗಿ ಮಂಚದ ಮೇಲೆ ಮಲ್ಕೊಂಡ್ರು ನಾನು ಅವನ್ನ ಏಳ್ಸೋದಕ್ಕೆ ನನಗೆ ಇಷ್ಟನೇ ಆಗೋದಿಲ್ಲ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.